ನೀವು ಕೇರಳಕ್ಕೆ ಟೂರ್ ಹೋಗ್ಬೇಕು ಅಂದ್ಕೊಂಡಿದ್ರೆ ನಾವೀಗ ಕೇರಳಕ್ಕೆ ಟೂರ್ ಇರುವ ಟೂರ್ ಪ್ಯಾಕೇಜ್ಗಳ ಬಗ್ಗೆ ಮಾಹಿತಿ ಕೊಡ್ತೇವೆ. ಕೇರಳಕ್ಕೆ ಹಲವಾರು ಟೂರ್ ಪ್ಯಾಕೇಜ್ಗಳಿವೆ, IRCTC ಅವರ ಟೂರ್ ಪ್ಯಾಕೇಜ್ಗಳಿವೆ. ಈ ವಿಡಿಯೋದಲ್ಲಿ ನಾವು ಕೇರಳಕ್ಕೆ IRCTC ಅವರ ಟೂರ್ ಪ್ಯಾಕೇಜ್ಗಳ ಬಗ್ಗೆ ಮಾಹಿತಿ ಕೊಡ್ತೇವೆ. ಹಾಗೆ ಒಂದು KSTDC ಅವರ ಟೂರ್ ಪ್ಯಾಕೇಜ್ ಬಗ್ಗೆ ಕೂಡ ಮಾಹಿತಿ ಕೊಡ್ತೇವೆ. ಈ KSTDC ಅವರ ಟೂರ್ ಪ್ಯಾಕೇಜ್ ಬೆಂಗಳೂರಿನಿಂದನೇ ಇರ್ತದೆ. ಅದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೇವೆ. ನೋಡೋಣ ಪ್ಯಾಕೇಜ್ಗಳ ಬಗ್ಗೆ ಒಂದೊಂದಾಗಿ ನೋಡೋಣ. ಈಗ ಮೊದಲಿಗೆ ನಾವೊಂದು KSTDC ಅವರ ಟೂರ್ ಪ್ಯಾಕೇಜ್ ಬಗ್ಗೆ ಮಾಹಿತಿ ಕೊಡ್ತೇವೆ. KSTDC ಅವರ ಕೇರಳ ಟೂರ್ ಪ್ಯಾಕೇಜ್ ಇದು ಒಟ್ಟು 6 ಡೇಸ್ನ ಟೂರ್ ಪ್ಯಾಕೇಜ್, 5 ನೈಟ್ 6 ಡೇಸ್ನ ಟೂರ್ ಪ್ಯಾಕೇಜ್. ಪ್ರತಿ ಬುಧವಾರ ಈ ಟೂರ್ ಪ್ಯಾಕೇಜ್ ಇರ್ತದೆ. ಬೆಂಗಳೂರಿನಿಂದಾನೇ ಇರ್ತದೆ. AC deluxe coach bus ಮೂಲಕವೇ ನಿಮ್ಮನ್ನ ಕರ್ಕೊಂಡು ಹೋಗಿ ಕರ್ಕೊಂಡು ಬರಲಾಗ್ತದೆ. ಇಲ್ಲಿ ಬೆಂಗಳೂರಿಂದನೇ ನಿಮ್ಮ ಬಸ್ ಮೂಲಕ ಕರ್ಕೊಂಡು ಹೋಗಿ ಕರ್ಕೊಂಡು ಬರಲಾಗ್ತದೆ. ಮುನ್ನಾರ್, ತೇಕ್ಕಡಿ, ಕುಮಾರಕೋಮ್ ಹೀಗೆ ಅಲ್ಲಿರೋ ಪ್ರಮುಖ ಸ್ಥಳಗಳನ್ನೆಲ್ಲ ಕವರ್ ಮಾಡಲಾಗ್ತದೆ. ಪ್ಯಾಕೇಜ್ನ ಪ್ರೈಸ್ ಪ್ರಾರಂಭ ಆಗೋದು 11,000 ರೂಪಾಯಿಂದ. ಪ್ಯಾಕೇಜ್ ಬಗ್ಗೆ ನಿಮ್ಗೆ ಏನೇ ಮಾಹಿತಿ ಬೇಕಾದರೂ KSTDC ಅವರ ವೆಬ್ಸೈಟ್ ಅಲ್ಲಿ ವಿಸಿಟ್ ಮಾಡಿ, ನಿಮ್ಗೆ ಅಲ್ಲಿ ಸಂಪೂರ್ಣವಾದ ಮಾಹಿತಿ ಸಿಗ್ತದೆ. ಈಗ ನಾವು ಮುಂದಿನ ಟೂರ್ ಪ್ಯಾಕೇಜ್ ಬಗ್ಗೆ ನೋಡೋಣ. ಇದು IRCTC ಅವರ ಟೂರ್ ಪ್ಯಾಕೇಜ್. IRCTC ಅವರ ಟೂರ್ ಪ್ಯಾಕೇಜ್. ಈ ಪ್ಯಾಕೇಜ್ ಇರೋದು ಕೇರಳದ ಕೊಚ್ಚಿಯಿಂದ. ನೀವು ಈ ಪ್ಯಾಕೇಜ್ ಮೂಲಕ ಹೋಗ್ಬೇಕಂತಿದ್ರೆ ಕೇರಳದ ಕೊಚ್ಚಿಗೆ ಹೋಗಬೇಕಾಗ್ತದೆ. ಕೇರಳದ ಕೊಚ್ಚಿಗೆ ನಿಮಗೆ ಕರ್ನಾಟಕದ ಹಲವಾರು ಕಡೆಗಳಿಂದ ಡೈರೆಕ್ಟ್ ಟ್ರೈನ್ ಸಿಗ್ತದೆ. ನೀವು ಹಾಗಾಗಿ ಖರ್ಚಿನಲ್ಲೇ ನೀವು ಕೊಚ್ಚಿಗೆ ಹೋಗಿ ತಲುಪಬಹುದಾಗಿದೆ. ಟ್ರೈನ್ ಮೂಲಕ ಹೋಗ್ತಾ ಇದ್ರೆ ನೀವು ಕಡಿಮೆ ಖರ್ಚಿನಲ್ಲೇ ಹೋಗಬಹುದಾಗಿದೆ. ಬಸ್ ಕೂಡ ನಿಮಗೆ ಕೇರಳಕ್ಕೆ ಸಿಗೋದ್ರಿಂದ ನೀವು ಕಡಿಮೆ ಖರ್ಚಿನಲ್ಲೇ ಕೇರಳವನ್ನು ತಲುಪಬಹುದು. ಅಲ್ಲಿ ತಲುಪಿದ ಮೇಲೆ ನೀವು ಈ ಪ್ಯಾಕೇಜ್ ಮೂಲಕ ಹೋಗಬಹುದಾಗಿದೆ. ಕೊಚ್ಚಿಯಲ್ಲಿ ಎರ್ನಾಕುಲಂ ಜಂಕ್ಷನ್ ಇರೋದು, ಅಲ್ಲಿಗೆ ನೀವು ಟ್ರೈನ್ ಮೂಲಕ ಹೋಗಬಹುದು. 380-400 ರೂಪಾಯಿ ಅಲ್ಲಿ ನೀವು ಹೋಗಬಹುದಾಗಿದೆ. ಕೇರಳದ ಕೊಚ್ಚಿನ ತಲುಪಿದ ಮೇಲೆ ಅಲ್ಲಿಂದ ನೀವು ಈ ಪ್ಯಾಕೇಜ್ ಮೂಲಕ ಹೋಗಬಹುದಾಗಿದೆ. ಇದು ಈ ಪ್ಯಾಕೇಜ್ 3 ನೈಟ್ಸ್ 4 ಡೇಸ್ನ ಟೂರ್ ಪ್ಯಾಕೇಜ್. 3 ನೈಟ್ಸ್ 4 ಡೇಸ್ನ ಟೂರ್ ಪ್ಯಾಕೇಜ್ ಆಗಿದೆ. ಕೊಚ್ಚಿಂದನೇ ನಿಮ್ಮನ್ನ ಪ್ಲೇಸ್ಗಳಿಗೆಲ್ಲ ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತಾರೆ. ವೆಹಿಕಲ್ ವ್ಯವಸ್ಥೆ ಇರ್ತದೆ ಅವರದ್ದೇ. ಇದು ರೈಲ್ವೆ ಅವರ ಟೂರ್ ಪ್ಯಾಕೇಜ್. ಟ್ರೈನ್ ಮೂಲಕ ನಿಮ್ಮನ್ನ ಕರ್ಕೊಂಡು ಹೋಗೋದಲ್ಲ ಪ್ಲೇಸ್ಗಳಿಗೆ, ವೆಹಿಕಲ್ ವ್ಯವಸ್ಥೆ ಇರ್ತದೆ. ಅದರ ಮೂಲಕ ನಿಮ್ಮನ್ನ ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತಾರೆ. ಅಲಪೆ, ಕೊಚ್ಚಿ, ಕುಮಾರ್ಕಾಮ್, ಮುನ್ನಾರ್ ಇಲ್ಲಿರುವ ಪ್ರಮುಖ ಸ್ಥಳಗಳನ್ನೆಲ್ಲ ಕವರ್ ಮಾಡಲಾಗ್ತದೆ. ಈ ಪ್ಯಾಕೇಜ್ ಪ್ರತಿದಿನ ಇರ್ತದೆ. ಈ ಪ್ಯಾಕೇಜ್ನ ಪ್ರೈಸ್ ಪ್ರಾರಂಭ ಆಗುವುದು 14,690 ರೂಪಾಯಿಂದ ಪ್ರಾರಂಭ ಆಗ್ತದೆ. 3 ನೈಟ್ಸ್ 4 ಡೇಸ್ನ ಟೂರ್ ಪ್ಯಾಕೇಜ್. ಈ ಪ್ಯಾಕೇಜ್ನ ಐಟ್ನರಿ ಮತ್ತು ಈ ಪ್ಯಾಕೇಜಿನ ಡೀಟೇಲ್ಸ್ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ಈ ಪ್ಯಾಕೇಜ್ ಬಗ್ಗೆ ನಿಮಗೆ ಡೀಟೇಲ್ಸ್ ಬೇಕಾದರೆ ನೀವು IRCTC ಅವರ ವೆಬ್ಸೈಟ್ನ ವಿಸಿಟ್ ಮಾಡಿ, ನಿಮಗೆ ಅಲ್ಲಿ ಸಂಪೂರ್ಣವಾದ ಮಾಹಿತಿ ಸಿಗ್ತದೆ. ವಿಸಿಟ್ ಮಾಡಿ. ನಾವೀಗ ಮುಂದಿನ ಪ್ಯಾಕೇಜ್ ಬಗ್ಗೆ ನೋಡೋದಾದ್ರೆ ಮುನ್ನಾರಲ್ಲಿರೋ ಪ್ಲೇಸ್ಗಳನ್ನ ಕವರ್ ಮಾಡೋ ಒಂದು ಟೂರ್ ಪ್ಯಾಕೇಜ್ ಇದು. ಮುನ್ನಾರ್ 2 ನೈಟ್ಸ್ 3 ಡೇಸ್ನ ಟೂರ್ ಪ್ಯಾಕೇಜ್ ಇದು. ಕೊಚ್ಚಿಯಿಂದನೇ ಹೊರಡೋದು. ಈ ಪ್ಯಾಕೇಜ್ ಕೂಡ ಪ್ರತಿದಿನ ಇರ್ತದೆ. ಕೊಚ್ಚಿ ಮತ್ತು ಮುನ್ನಾರಲ್ಲಿರೋ ಪ್ಲೇಸ್ಗಳನ್ನೆಲ್ಲ ಕವರ್ ಮಾಡಲಾಗ್ತದೆ. ಪ್ಯಾಕೇಜ್ನ ಪ್ರೈಸ್ ಪ್ರಾರಂಭ ಆಗೋದು 9,305 ರೂಪಾಯಿಂದ ಪ್ಯಾಕೇಜ್ನ ಪ್ರೈಸ್ ಪ್ರಾರಂಭ ಆಗ್ತದೆ. 9,500 ರೂಪಾಯಿಂದ ಪ್ಯಾಕೇಜ್ನ ಪ್ರೈಸ್ ಪ್ರಾರಂಭ ಆಗ್ತದೆ. ಈಗ ನಾವು ಮುಂದಿನ ಪ್ಯಾಕೇಜ್ ಬಗ್ಗೆ ನೋಡೋಣ, ಅಮೇಸಿಂಗ್ ಕೇರಳ ಅಂತ. ಇದು ಕೂಡ 4 ನೈಟ್ಸ್ 5 ಡೇಸ್ನ ಟೂರ್ ಪ್ಯಾಕೇಜ್ ಇದು. ಕೊಚ್ಚಿಯಿಂದನೇ ಪ್ರಾರಂಭ ಆಗ್ತದೆ. ಅಲಪೆ, ಕೊಚ್ಚಿ, ಮುನ್ನಾರ್ ಹೀಗೆ ಪ್ರಮುಖ ಸ್ಥಳಗಳನ್ನೆಲ್ಲ ಕವರ್ ಮಾಡಲಾಗ್ತದೆ. ಈ ಪ್ಯಾಕೇಜ್ ಕೂಡ ಪ್ರತಿದಿನ ಇರ್ತದೆ. ಈ ಪ್ಯಾಕೇಜ್ ಕೂಡ ಪ್ರತಿದಿನ ಇರ್ತದೆ. 5 ದಿನಗಳ ಟೂರ್ ಪ್ಯಾಕೇಜ್ 16,890 ರೂಪಾಯಿಂದ ಪ್ಯಾಕೇಜ್ನ ಪ್ರೈಸ್ ಪ್ರಾರಂಭ ಆಗ್ತದೆ. ಈಗ ಇನ್ನೊಂದು ಪ್ಯಾಕೇಜ್ ಬಗ್ಗೆ ನೋಡೋಣ. ಇದು 6 ದಿನಗಳ ಟೂರ್ ಪ್ಯಾಕೇಜ್, 5 ನೈಟ್ಸ್ 6 ಡೇಸ್ನ ಟೂರ್ ಪ್ಯಾಕೇಜ್ ಇದು. ಅಲಪೆ, ಕೊಚ್ಚಿ, ಕುಮಾರ್ಗಾಂವ್, ಮುನ್ನಾರ್, ತೇಕಡಿ ಹೀಗೆ ಇಲ್ಲಿರೋ ಪ್ರಮುಖ ಸ್ಥಳಗಳನ್ನೆಲ್ಲ ಕವರ್ ಮಾಡಲಾಗ್ತದೆ. ಇದು ಪ್ರತಿದಿನ ಇರ್ತದೆ ಈ ಪ್ಯಾಕೇಜ್ ಕೂಡ. ಇದು ಕೂಡ ಕೊಚ್ಚಿಯಿಂದನೇ ಹೊರಡೋದು. ಈ ಪ್ಯಾಕೇಜ್ 6 ದಿನಗಳ ಟೂರ್ ಪ್ಯಾಕೇಜ್. ಒಟ್ಟು 20,920 ರೂಪಾಯಿ ಪ್ಯಾಕೇಜ್ನ ಪ್ರೈಸ್ ಇರ್ತದೆ. ಪ್ರಾರಂಭ ಆಗುವುದೇ 20,920 ರೂಪಾಯಿಂದ ಪ್ಯಾಕೇಜ್ನ ಪ್ರೈಸ್ ಪ್ರಾರಂಭ ಆಗ್ತದೆ.
ಈ ಪ್ಯಾಕೇಜಲ್ಲಿ ಏನೆಲ್ಲ ಇನ್ಕ್ಲೂಡ್ ಆಗಿರ್ತದೆ ಅದರ ಬಗ್ಗೆ ಎಲ್ಲ ನೀವು IRCTC ಅವರ ವೆಬ್ಸೈಟ್ನ ವಿಸಿಟ್ ಮಾಡಿ. ಅಲ್ಲಿ ನಿಮಗೆ ಪ್ಯಾಕೇಜ್ನ ಪ್ರೈಸ್ ಮತ್ತು ಐಟ್ನರಿ ಎಲ್ಲ ರೀತಿಯ ಮಾಹಿತಿಗಳು ನಿಮ್ಗೆ ಅಲ್ಲಿ ಸಿಗ್ತದೆ. ಈ ಎಲ್ಲ ಪ್ಯಾಕೇಜ್ಗಳ ಮೂಲಕ ನೀವು ಹೋಗಿ ಬರ್ಬೋದಾಗಿದೆ. ನಾವು ಆವಾಗಲೇ ಹೇಳಿದಂತೆ IRCTC ವೆಬ್ಸೈಟ್ನ ವಿಸಿಟ್ ಮಾಡೋದು ಮರಿಬೇಡಿ, ಅಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗ್ತದೆ. ಹೀಗೆ ನೀವು ಈ ಪ್ಯಾಕೇಜ್ಗಳ ಮೂಲಕ ಹೋಗ್ಬೋದಾಗಿದೆ. ಕರ್ನಾಟಕದಿಂದ ಡೈರೆಕ್ಟ್ ನಿಮಗೆ ಕರ್ನಾಟಕದಿಂದ ಬೆಂಗಳೂರಿಂದ IRCTC ಅವರ ಕೇರಳ ಟೂರ್ ಪ್ಯಾಕೇಜ್ ಸದ್ಯಕ್ಕೆ ನಾವು ವಿಡಿಯೋ ಮಾಡೋ ಸಮಯದಲ್ಲಿ ಇಲ್ಲ. ಅದರ ಅಂಥ ಪ್ಯಾಕೇಜ್ಗಳು ಯಾವುದೇ ಬಂದಾಗ ಕೂಡ ನಾವು ವಿಡಿಯೋ ಮಾಡ್ತೇವೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಂಥ ಪ್ಯಾಕೇಜ್ಗಳು ಬಂದಾಗ ನಾವು ವಿಡಿಯೋ ಮಾಡ್ತೇವೆ.